ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ಎಲ್ಲ ಕಡೆನೂ ಸಫಿಷಿಯಂಟ್ ಸ್ಟಾಕ್ ಇದೆ.
ಕೂಡ್ಲಿಗಿಯಲ್ಲಿ ಬಿತ್ತನೆ ಬೀಜ ಕಳಪೆ ಹಾಗೂ ಕೃತಕ ಅಭಾವ ಸಹಿಸಲ್ಲ ಅಂತ ಹೇಳಿ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಎಚ್ಚರಿಕೆ ನೀಡಿದರು.
ಎಲ್ಲ ನಾವು ಡೈಲಿ ಮಾಹಿತಿ ತಗೊಳ್ತಾ ಇದೀವಿ, ಮತ್ತೆ ಕರೆಕ್ಟಾಗಿ ಕೊಡೋಂಥ ಕೆಲಸ ಆಗ್ತಾ ಇದೆ. ಯಾವುದೇ ರೀತಿ ನಕಲಿ ಬೀಜ ಗೊಬ್ಬರಗಳದ್ದು ಮಾಹಿತಿ ಬಂದ್ರೆ ಅದಕ್ಕೆ
ವೀಕ್ಷಕರೇ, ಈ ಬಾರಿ ಮುಂಗಾರು ಹಂಗಾಮಿನ
ಅದ್ರ ಮೇಲೆ ನಾನು ಕ್ರಮ ಕೈಗೊಳ್ತೀನಿ
ಇಮಿಡಿಯೇಟ್ ಆಗಿ ಕ್ರಮ
ರೈತರಿಗೆ
ಆಮೇಲೆ ಕೃತಕ
ಈಗ.
ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳೋದು, ಮತ್ತೆ
ಅಭಾವ ಸೃಷ್ಟಿ ಆಗದಂಗೆ ನೋಡಿ.
ಪೂರೈಕೆ ಆಗಬೇಕು ಅಂತ ಹೇಳಿ ಅವ್ರು ಮಾತಾಡ್ತಾರೆ.
ಸುಮ್ಮನೆ ನೋಟಿಸ್
ಬನ್ನಿ ಈ ಕಾರ್ಯಕ್ರಮ
ಇಲ್ಲ, ನಾನು ಸರ್,
ಕೊಡೋದೆಲ್ಲ ಗಮನ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ
ನೋಡ್ಕೊಂಬರೋಣ.
ಈಗ ಕೆಲವು ರೈತರು ಫೋನ್ ಮಾಡಿದ್ರು ಸರ್, ಸುಮ್ಮನೆ ಮಾಡ್ತಾರೆ ಸರ್.
ಪಾಠ ಕಲ್ಸೋ ಕೆಲಸ.
ಡಿ ಎ ಪಿ ಬಂದಿದೆ ಅಂದ್ರೆ ಕೊಡ್ತಿದ್ರೆ ಅಂತ ಮೊನ್ನೆ ಅಂದ್ರೆ ಸರ್. ನಾನು ಎರಡು ಮೂರು ಅಂಗಡಿ ನೋಡ್ಕೊಂಬಂದೆ. ಆ್ಯಕ್ಚುಲಿ ಅವ್ರು ಡಿ ಎ ಪಿ ಅಲರ್ಟ್ ಆಗಿಲ್ಲ, ಬಂದಿಲ್ಲ ಸರ್.
ಸರ್, ಒಂದ್ ಸರ್
ಸುಮ್ಮನೆ ಫೋನ್ ಮಾಡಿ ಹೇಳ್ತಾರೆ.
ಇಲ್ಲ, ತಾವು ಕೂಡ
ಒಂದೇನಂದ್ರೆ ಅವರಲ್ಲಿ ಏನು ಸ್ಟಾಕ್
ಸರ್
ಆಯ್ತಾ, ತಾವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಇದೆ ಇಲ್ಲ ಅನ್ನೋದು ಮಾಹಿತಿ ಹಾಕಲ್ಲ ಅವರು.
ಒಂದ್ ನಿಮಿಷ ಆಯ್ತಾ, ಇದು ಮಾಧ್ಯಮಗಳಿಂದ ಕೂಡ ದಯವಿಟ್ಟು ಒಂದು ಒಳ್ಳೆ ಸಂದೇಶ ಹೋಗ್ಲಿ, ಅಥವಾ ಯಾವುದೇ ರೀತಿ ಈ ತರ ಕೃತಕ ಅಭಾವ ಸೃಷ್ಟಿ ಆಗಿರ್ಬೋದು ತಾವು ಹೇಳೋದು.
ಸರ್ ಹೇಳಿ ಸರ್ ಹೇಳಿ.
ಮತ್ತೆ ಅವತ್ತು ನನಗೆ ಮಾಹಿತಿ ಬಂತು, ಇಮಿಡಿಯೇಟ್ ಆಗಿ ಅವರಿಗೆ ಫೋನ್ ಮಾಡಿದೆ. ಅವರು ಹೋಗಿ ಎಲ್ಲ ವಿಸಿಟ್ ಮಾಡಿ ನೋಡಿದಾಗ ಅದು ಸತ್ಯಾಂಶ ಬಂತು. ಅದು ಇದ್ರ ಡಿ ಎ ಪಿ ಎಲ್ಲ ಅದು ಬೇರೆ ಇದ್ರದ್ದು ಅಂತ ಹೇಳ್ಬಿಟ್ಟು ನನಗೆ ಇಮಿಡಿಯೇಟ್ ಆಗಿ ಅವ್ರು ಫೋನ್ ಮಾಡಿ ಮತ್ತೆ ವಾಪಸ್ ಹೇಳಿದ್ರು. ಅದ್ರ ಬಗ್ಗೆ ನಾವು ತುಂಬಾ ಗಮನ ಹರಿಸಿದ್ವಿ. ಯಾವುದೇ ರೀತಿ ನಕಲಿ ಇದ್ರದಕ್ಕೆ ಅವಕಾಶ ಇರಬಾರ್ದು. ಯಾಕೆಂದ್ರೆ ರೈತರು ಬಹಳ ಜನ ಇಲ್ಲೆಲ್ಲ ಅಮಾಯಕರಿದ್ದಾರೆ, ಅವ್ರಿಗೆ ಮೋಸ ಆಗಂತ ಕೆಲಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಆಯ್ತಾ, ಇದನ್ನ ನಾನೇ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀನಿ.
ಅದೇ ಸರ್, ಈಗ ಪ್ರತಿ ವರ್ಷನೂ ಪ್ರತಿ ವರ್ಷನೂ ರೈತರು ಬೇರೆ ಕಡೆಗೆ ಗೊಬ್ಬರಗಳನ್ನು ತಗೊಂಬರಕ್ಕೆ, ಇದೇ ಡಿ ಎ ಪಿನೇ ತಗೊಂಬರ್ಲಿಕ್ಕೆ ಸುಮಾರು ಸಾರಿ ಕಂಪ್ಲೇಂಟ್ ಮಾಡಿದ್ದಾರೆ ಕೃಷಿ ಇಲಾಖೆಗೆ.
ಹ್ಮ್
ಆದ್ರೂ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ. ನಾವು ಸಹ ಹೆಚ್ಚು
ನ್ಯೂಸ್ ಮಾಡಿದ್ವಿ.
ಈಗ ಇಲ್ಲ, ಈಗ ಅದ್ರ ಬಗ್ಗೆ ಈಗ ಅವರು ಕೃಷಿ
ನ್ಯೂಸ್ಗಳು ಮಾಡಿದ್ವಿ ಸರ್ ನಾವು.
ಈಗ ಈ ಕರಪತ್ರನೂ
ಇಲಾಖೆಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಕೃತಕ ಅಭಾವ ಸೃಷ್ಟಿ ಅಲ್ಲ, ಅಭಾವ ಇರೋದು ನಿಜ. ಆದ್ರೆ ಅದಕ್ಕೆ ಆಲ್ಟರ್ನೇಟ್ ಆಗಿ ಈಗ ಹೇಳಿದ್ರಲ್ಲ, ನೂರು ಚೀಲ ಬರೋ ಕಡೆ ಹತ್ತು ಚೀಲ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಆಗಿ ಬೇರೆದ್ ನಾವು ರೆಡಿ ಇದೆ, ಕೊಡ್ತಾ ಇದೀವಿ, ಜನಗಳ ಆತಂಕ ಪಡಬೇಕಾಗಿಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಸೊ ಅದ್ರದ್ದು ಒಂದು
ಈಗ ಗೋ ಹದಿನಾಲ್ಕುನೂರು ಹಾಕಿರ, ಎಲ್ಲಿ ಹಾಕಿರ?
ಸರಿ,
ಹದಿನಾಲ್ಕುನೂರು ಎಲ್ಲ
ಕೇಳು ಕೇಳು ಕೇಳು.
ಕಡೆ ಆಮೇಲೆ ತಗೊಳಂತೆ.
ಎಲ್ಲಿ ಹಾಕಿದ್ರು? ಅದು ಹದಿನಾಲ್ಕುನೂರು ಹದಿನಾಲ್ಕುನೂರು ಎಲ್ಲಿ ಹಾಕಿದ್ದಾರೆ? ಸಾವಿರದ ಒಂಬೈನೂರ ನಲ್ವತ್ತು ಹಾಕ್ಯಾರ.
ಅಣ್ಣ ರಗಣ ಸ್ವಲ್ಪ ಇದೆ.
ಹಾಂ, ಎಲ್ಲಿ ಹಾಕಿದ್ದಾರೆ? ಹದಿನಾಲ್ಕುನೂರು ಎಲ್ಲಿ ಹಾಕಿದ್ದಾರೆ? ಸಾವಿರದ ಒಂಬೈನೂರು.
ಗೌರ್ಮೆಂಟ್ ರೇಟ್ ಹಾಕಿ
ಚಂದ್ರಣ್ಣ,
ಸರ್ ಓಕೆನಾ? Okay sir.
Broker ದಂಧೆಗಳು ಆಗ್ಬಾರ್ದು ಸರ್.
ನೀವು ಹಾ
ಇಲ್ಲಿ ಬ್ರೋಕರ್ ದಂಧೆಗಳು ಆಗ್ಬಾರ್ದು.
ಇಲ್ಲಿ ಸಾಕಷ್ಟು ಇಲ್ಲ, ಇಲಾಖೆ ಇಲಾಖೆ ಸುತ್ತಮುತ್ತ ಯಾವಾಗಲೂ ಬ್ರೋಕರ್ಗಳು ಇರ್ತಾರೆ.
ಯಾಕಂದ್ರೆ ಬ್ರೋಕರ್ ದಂಧೆಗಳು ಸಾಕಷ್ಟು ಇದಾವೆ. ಯಾಕಂದ್ರೆ ಬ್ರೋಕರ್ ದಂಧೆಗಳೇ ಸಾಕಷ್ಟು ಇದಾವೆ ಸರ್.
ಕೃಷಿ ಇಲಾಖೆ ಕೃಷಿ ಇಲಾಖೆ ಸುತ್ತಮುತ್ತ ಬರೀ ಬ್ರೋಕರ್ಗಳು ಇರ್ತಾರೆ.
ಎಲ್ಲ ಬ್ರೋಕರ್ ದಂಧೆಗಳೇ ಜಾಸ್ತಿ ಇದಾವೆ ಸರ್.
ಆ
ಇಲ್ಲ, ಈಗ ದಯವಿಟ್ಟು ಯಾವಾಗಿಂದ ಯಾವಾಗಿಂದ ಹೇಳ್ಬೇಕು
ಆರೋಪ ಇದೆ.
ಸರ್, ನಿಮ್ಮ ಇಲಾಖೆ
ಹೇಳಿ.
ಪ್ರತಿ ವರ್ಷನೂ ಆರೋಪ ಸರ್ ಅದು.
ಇರ್ತಕ್ಕಂಥದ್ದು ಏನಿದೆ ಅದು ಸಮರ್ಪಕವಾಗಿ ನೀವು ನಿಭಾಯಿಸಿ.
ಯಾವುದು?
ಪ್ರತಿ ವರ್ಷನೂ ಮಳೆಗಾಲದಲ್ಲಿ ಆರೋಪ ಅದು.
ಹಾ, ಹೋಗಿದ್ವಿ, ಅಲ್ಲಿ ದರಪಟ್ಟಿ ಹಾಕಿರೋದು, ಇಡ್ಲಿ ಇಷ್ಟು, ದೋಸೆ ಇಷ್ಟು, ಕಾಫಿ ಇಷ್ಟು, ಟೀ ಇಷ್ಟು, ಚೌಚೌಬಾತ್ ಇಷ್ಟು ಅಂತೇಳಿ. ಅದನ್ನ ಆಸ್ಪತ್ರೆಗಳಿಗೂ ತಂದ್ರು. ಈಗ ನಮ್ದು K P M E licence ತಗೊಂಡು ಎಲ್ಲ ದರಪಟ್ಟಿ ನಿಗದಿ ಮಾಡ್ಬೇಕಂತ. ಇಲ್ಲೂ ಅಷ್ಟೇ ಆಯ್ತಾ. ಇವತ್ತೇ ಈಗ ನೋಡಿ, ಈಗ ಅದು ಮತ್ತೆ ಅಲ್ಲೇನೋ ಕ್ಲೋಸ್ ಮಾಡೋದು ಅದು ಮಾಡೋದು ರೈತರಿಗೆ ತೊಂದರೆ ಆಗ್ತದೆ ಸರ್. ಇವತ್ತೇ ನೀವು ಸ್ಪಷ್ಟ ನಿರ್ದೇಶನ ಕೊಡಿ, ಯಾರ್ಯಾರು ಗೊಬ್ಬರದ ಅಂಗಡಿಗಳು ಅಂಗಡಿಗಳಿದಾವೆ ಆಯ್ತಾ, ಇಮ್ಮಿಡಿಯೇಟ್ ಆಗಿ ಅದು ದರಪಟ್ಟಿ ಹಾಕ್ಬೇಕಂತೇಳಿ. ಇದ್ರಲ್ಲಿ ಇದರಲ್ಲಿ ಯಾವುದೇ ರೀತಿ ಕನ್ಸೆಷನ್ ಇಲ್ಲ.
ಸರ್, ಇದನ್ನ ವರ್ಷ ವರ್ಷ ಹೇಳ್ತೀವಿ ಸರ್ ಸರ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಸರ್ ಸರ್
ಅವ್ರು ಏನ್ ಹೇಳಿದ್ರು, ಬರ್ರಿ ಹೋಗೋಣ ಅಂತಾರಲ್ಲ, ನಾವು ವರದಿ ಮಾಡಿದ್ವಿ, ಏನ್ ಕ್ರಮ ಕೈಗೊಂಡ್ರಿ ನೀವು? ಸುಮ್ಮನೆ ವರದಿ ಮಾಡ್ತಾರ ರಿಪೋರ್ಟರ್ಗಳು, ಅಷ್ಟೇ ಕ್ರಮ ತಗೊಂಡ್ಬಿಟ್ರಾ ನೀವು?
ಪಟ್ಟೆ ಹಾಕಿದ್ರೆ ಆ ಥರ ಕಂಡು ಬಂದ್ರೆ ಇಮಿಡಿಯೇಟ್ ನೋಡಿ ಪತ್ತೆ ಹಾಕಿ.
ಹೇಳ ಯಾವ ರೀತಿ ಕೇಳೋದಂದ್ರೆ ನಮ್ಮದೇ ಸುಳ್ಳು ಅನ್ನೋ ಹೇಳ ಹೇಳ್ತಾ ಇದ್ದೀರಲ್ಲ.
ಇಲ್ಲ ಇಲ್ಲ, ಈಗ ಯಾವ್ಯಾವ ಇದಾವೆ ಇಮಿಡಿಯೇಟ್ ಆಗಿ ಇವತ್ತು ಯಾವ ವಾರ? ಇವತ್ತು ಸೋಮವಾರ ಸೋಮವಾರ ಆಯ್ತಾ?
ಯಾವ ಕ್ರಮ ಜರುಗಿಸ್ತೀರಿ? ಯಾವ ಕ್ರಮ ಜರುಗಿಸೋದಿಲ್ಲ ನೀವು.
ಇನ್ನು ಮೂರು ದಿವಸದೊಳಗೆ ಎಲ್ಲಾ ಅಂಗಡಿಗಳಲ್ಲಿ ದರಪಟ್ಟಿ. ಅವ್ರದ್ದೇನು ಪ್ರಾಬ್ಲಮ್? ದರಪಟ್ಟಿ ಹಾಕಕ್ಕೆ ಪ್ರಾಬ್ಲಮ್ ಏನೈತೆ?
ಏನ್ ಪ್ರಾಬ್ಲಮ್?
ಹಾ, ಹಾಕಕ್ಕೆ ಹೇಳಿ.
ಸರ್, ಈಗ ತಾವು ನಾವು
ಸ್ಟಾಕ್ ಎಷ್ಟಿದೆ, ರೇಟ್ ಎಷ್ಟಿದೆ ಎಲ್ಲ ಹಾಕ್ಬೇಕು.
ಓಕೆ ಓಕೆ, ಸರಿ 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 ಸರಿ.
ತಾವು ಬನ್ನಿ, ಒಂದು ಅಂಗಡಿ ನೋಡ್ಕೊಂಡು ಹೋಗೋಣ.
ಈಗ ಸ್ಟಾಕ್ ಮಾಡ್ಕೊಳ್ತಾರೆ ಸರ್, ಅವ್ರ ಟೈಮ್ ಬಂದಾಗ ರೇಟು ಅದು ಒಂದು.
ಅಲ್ಲಿ ಮಾಡೋದು ಒಳಗಡೆ ಮಾಡ್ಬಿಡೋದು.
ಹ್ಞೂ ಸರ್.
ಅವ್ರು ರೈತರಿಗೆ ಬೀಜ ಕೊಡ್ತಾರೆ,
ಓಕೆ.
ಇಲ್ಲಿ ಲೇಟ್ ಆಗ್ತದೆ, ಇಲ್ಲಿ ಮಳೆ ಮಳೆ ಬರ್ತಾ ಇದೆ ಆಯ್ತಾ?
ಕೆಳಗಡೆ ಬೇಕಾದ್ರೆ
ಹಾ? ಸರಿ ಸರಿ.
ಇಲ್ಲಿ ಇಲ್ಲಿ
ಯಾವ್ದು
ಅದು ಇಪ್ಪತ್ತು ಇಪ್ಪತ್ತು
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಲ್ಲ, ಡಿ ಎ ಪಿ ಅಂತ ಹೇಳಿ.
ನಿಮಿಷ ತಡಿ ಬಾ, ಹಿಂಗ ನಿಮಿಷ. ಆ ಯಜಮಾನ ಹಿಂಗೆ ನಿಂತ್ಕ, ಒಂದು ನಿಮಿಷ ಹಿಂಗೆ ನಿಂತ್ಕ, ಒಂದು ನಿಮಿಷ. ಸರಿ ರೀ, ಸರಿ ರೀ, ಒಂದು ನಿಮಿಷ.
ಹದಿನಾಲ್ಕು ಇಪ್ಪತ್ತೊಂದು ನೋಡಿ, ಡಿ ಎ ಪಿ ಅದ್ರೊಳಗೆ ಇಲ್ಲೇ ಇಲ್ಲ.
ಏನ್ ಹೇಳಪ್ಪ, ಏನ್ ಸಮಸ್ಯೆ ಆಗೈತೆ?
ಡಿ ಎ ಪಿ ಎಲ್ಲ ಇದು,
ಒಂದು ನಿಮಿಷ ಸರಿ.
ಡಿ ಎ ಪಿ ಅಲ್ಲ, ಡಿ ಎ ಪಿ ಅಲ್ಲ.
ಡಿ ಎ ಪಿ ಎಲ್ಲ ಇದು.
ಡಿ ಎಫ್ ಎಲ್ಲ ಅದು
ಹ್ಮ್
ಇಲ್ಲ, ಹಾ, ಇಲ್ಲ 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 ಅಲ್ಲ.
ನಾನು ಆದ್ರೂ ನೋಡ್ತೀನಿ. ನೀವು ಹಿಡ್ಕೊಳ್ರಿ ಸಾಹೇಬ್ರು, ಒಂದು ನಾನು ನೋಡಿ.
ಸರ್. ನಿಗದಾತಿ ಬೆಲೆಗಳು ಒಂದು ಸ್ವಲ್ಪ ಮ ಒಂದು ಸ್ವಲ್ಪ ಸ್ಪಷ್ಟನೆ ತಿಳಿಸಿ ಸರ್. ಯಾವ್ಯಾವ ನಿಗದಿ ನಿಗದಿ ಬೆಲೆ ಸರ್ಕಾರಿ
ನಿಗದಿತ ಬೆಲೆ
ಒಂದು ಮೂವತ್ತು
ಸರ್
ಇರ್ತಕ್ಕಂಥವು?
ಫರ್ಟಿಲೈಸರ್ ಅದಾವು, ತಮಗೆ ಲೀಸ್ಟ್ ಶೇರ್ ಮಾಡ್ತೀನಿ.
ಸರ್ ಒಂದ್ ಸೆಕೆಂಡ್.
ಎಮ್ ಆರ್ ಪಿ ರೇಟು ಅಷ್ಟು ಲೀಸ್ಟ್ ಶೇರ್ ಮಾಡ್ತೀನಿ.
ಆಯ್ತು ಸರ್, ಆಯ್ತಾಯ್ತು, ಒಂದು ಸೆಕೆಂಡ್ ಕ್ಲಾರಿಫಿಕೇಶನ್.
ಹ್ಞೂ ಸರ್.
ಯಾವುದೇ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಟಾಕ್ ಯಾರ್ಡ್ ಏನಿದೆ, ಮಾಹಿತಿ, ದರ ಯಾವುದು ಪಬ್ಲಿಕ್ ಮಾಡಲ್ಲ ಸರ್.
ಈಗ ಹೋಗೋಣ, ನಿಮಗೆ ತೋರಿಸ್ತೀನಿ.
ಹೋಗೋಣಲ್ಲ ಸರ್, ನೀವು ಆ ರೀತಿ ಹೇಳೋದಿಲ್ಲ. ನಾವು ಯಾವುದೇ ಸಾಕ್ಷ್ಯಾಧಾರದಲ್ಲೇ ನಾವು ಆರೋಪ ಮಾಡಲ್ಲ. ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಅವ್ರು ಪಟ್ಟಿದ್ದಾರೆ, ಹಾಕೋದಿಲ್ಲ. ಸ್ಟಾಕ್ ಎಷ್ಟಿದೆ, ಯಾರು ಮಾಹಿತಿ ಕೊಡ್ತಾ ಇದಾರೆ?
ಹಾಕಲ್ಲ ಹಾಕಲ್ಲ
ಯಾವುದು ಅಂಗಡಿಗಳಾಗ?
ಸರ್, ಯಾವ ಅಂಗಡಿಯಾಗ ಹಾಕ್ಯಾರಂತ ಹೇಳಿದ್ರೆ ನಾವು ಸರ್.
ಯಾವುದೇ ಹಾಕಲ್ಲ ಸರ್. ಸರ್, ಯಾವ ಅಂಗಡಿಯಲ್ಲಿ ಅವ್ರು ತೋರ್ಸ್ಕೊಂಡ್ ಬರ್ರಿ ಅಂತಂದ್ರಲ್ಲ, ಅದ್ರ ಅರ್ಥ ಏನು ಹಂಗಂದ್ರೆ?
ಇಲ್ಲ ಇಲ್ಲ, ಈಗ ಈಗ ಒಂದೇ ನಿಮಿಷ ಒಂದೇ ನಿಮಿಷ.
ನಾವ್ ಹೇಳ್ತಿರೋ ಸುಳ್ಳ?
ಈಗ ನೋಡಿ, ಈಗ ಹಾಸ್ಪಿಟ್ಲ್ಗಳಿಗೂ ಅದರ ಎದುರುಗಡೆ
ಹಂಗೆ ಹಂಗೆ ನೀ ಹಂಗೆ ನಿಂತ್ಕೊಳ್ರಿ
ಹಾ, ನಿಂತ್ಕೊಳ್ಳಿ.
ಸ್ವಲ್ಪ.
ಎರಡು ಮುಂದೆ ಬಂದೆ
ಓಕೆ ಓಕೆ
ಓಕೆ.
ಆ ಕಡೆ
ಸರ್, ಈಗ ಗೊಬ್ಬರದ್ದು ಗೊಬ್ಬರದ್ದೆಲ್ಲ ನಾವು ಮೊನ್ನೆ ಮೀಟಿಂಗ್ ಮಾಡಿದ್ವಿ ಡೀಲರ್ಸ್ಗಳು.
ಅಧಿಕೃತವಾಗಿ ಇದರಿಂದನೇ. ಹ್ಮ್ ಹ್ಮ್
ಈಗೆಲ್ಲ ಬುಕ್ ಇದೆ ಸರ್. ಡಿ ಎ ಪಿ ನಮ್ಮಲ್ಲಿ ಶಾರ್ಟೇಜ್ ಇದೆ, ಅಂದರೆ ಪ್ರೊಡಕ್ಷನ್ ಕಡಿಮೆ ಇದೆ.
ಓಕೆ.
ಹಾಗಾಗಿ ಡಿ ಎ ಪಿಗೆ ಆಲ್ಟರ್ನೇಟು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು, ಹದಿನೇಳು ಹದಿನೇಳು ಹದಿನೇಳು, ಹದಿನೈದು ಹದಿನೈದು ಹದಿನೈದು, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂತ ಈ ಥರ ಸಂಯುಕ್ತ ಗೊಬ್ಬರಗಳಿದೆ ಸರ್, ಕಾಂಪ ಅದು ಕಾಂಪ್ಲೆಕ್ಸ್ ಗೊಬ್ಬರಗಳು.
ಹಾಂ ಹ್ಮ್ ಹ್ಮ್ ಹ್ಮ್
ಅವನ್ನೆಲ್ಲ ಸಾಕಷ್ಟು ದಾಸ್ತಾನು ಮಾಡಿದ್ವಿ ಸರ್.
ಹ್ಮ್
ಸದ್ಯ ಏನು ಪರಿಸ್ಥಿತಿ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್
ಈಗ ಡಿ ಎ ಪಿನ ನಾವು ನಂಬ್ಕೊಂಡು ಕುಂದ್ರಕ್ಕಾಗಲ್ಲ ಸರ್. ಆಲ್ಟರ್ನೇಟಿವ್ ಅಂತ ಎಲ್ಲ ರೈತರಿಗೆ ಅವೇರ್ನೆಸ್ ಮಾಡಿದ್ವಿ ಸರ್, ಎಲ್ಲ ತಗೊಳ್ತಿದ್ದಾರೆ.
ಅವೇರ್ನೆಸ್ ಮಾಡಿದೆ. ಸೊ ಇದು ಈಗ ಬೀಜ ಗೊಬ್ಬರ ಏನೋ ಸ್ಟಾಕ್ದು ಪ್ರಾಬ್ಲಮ್ ಇಲ್ಲ.
ಈ ಬೀಜ ನಾವು ಸ
ಸೊ ಮಳೆ ಈಗಾಗಲೇ ಮುಂಗಾರು ಬೇಗನೆ ಬಂದಿರೋದ್ರಿಂದ ಎಲ್ಲ ಸ್ವಲ್ಪ ಈಗ ಅವಧಿ ಮೀರಿ
ಇಲ್ಲ, ಇಪ್ಪತ್ತು ಹದಿನಾರು ಹದಿನಾರು ಏನು ಶಾರ್ಟೇಜ್ ಇದೆ ಏನೋ?
ಇಪ್ಪತ್ತು ಇಪ್ಪತ್ತು
ಸ್ವಲ್ಪ ಕರೆಕ್ಟಾಗಿ ಎಲ್ಲ ಸಪ್ಲೈ ಕೊಡ್ತಾ ಇದೀರಿ.
ಹಾಂ, ಕೊಡ್ತಿದ್ದೀವಿ ಸರ್.
ದೊಡ್ಡ ಕ್ಯೂ ಮಾಡಿ.
ಸರ್, ಇಪ್ಪತ್ತು ಹದಿನಾರು ಹದಿನಾರು ಸಾವಿರದ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಇದೆ ಸರ್.
ಹ್ಮ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಮಗೆ ಡಿ ಎ ಪಿಗೆ ಡಿ ಎ ಪಿಗೆ ಅದಕ್ಕೆ ಅದೇ ರೇಟಲ್ಲಿ ಸಿಗೋದಂದ್ರೆ ಸಾವಿರದ ಮುನ್ನೂರು ಸಾವಿರದ ಮುನ್ನೂರ ಐವತ್ತು ಅಂದರೆ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಸಿಗುತ್ತೆ.
ಹ್ಮ್
ಹಾಗಾಗಿ ಆ ಗೊಬ್ಬರ ಹಾಕೋದ್ರಿಂದ ನಮ್ಮ ಮೆಕ್ಕೆಜೋಳಕ್ಕೆ ಮತ್ತು ಉಳಿದ ಶೇಂಗಾ ಎಲ್ಲ ಅನುಕೂಲ ಇದೆ ಸರ್.
ಹ್ಮ್
ಯಾಕಂದರೆ ನಮಗೆ ಡಿ ಎ ಪಿಲಿ ಅದು ಗಂಧಕ ಅಂತ ಹದಿಮೂರು ಪರ್ಸೆಂಟ್ ಇದೆ ಸರ್, ಅದು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಪೊಟ್ಯಾಶ್ ಅಲ್ಲಿರಲ್ಲ, ಇಲ್ಲಿರಲ್ಲ ಸರ್. ಹಾಗಾಗಿ ನಮಗೆ ರಂಜಕ ಮಾತ್ರ ಜಾಸ್ತಿ ಇರುತ್ತೆ ಸರ್ ಡಿ ಎ ಪಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ರಂಜಕದ ಅಂಶ ನಮಗೇನು ಅಷ್ಟೇನು ಬೇಕಾಗಿಲ್ಲ ಸರ್, ನಮ್ಮ ಜಮೀನುಗಳಲ್ಲಿ ಸಾಕಷ್ಟು ಇದೆ.
ಹ್ಮ್ ಹ್ಮ್
ಹಾಗಾಗಿ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಅದೇ ಗೊಬ್ಬರ ಬಳಸೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಹಿಂದಿನ ವರ್ಷ ಬಳಸಿದಾರೆ ಸರ್, ಒಳ್ಳೆ ಇಳುವರಿನೂ ಬಂದಿದ್ದಾವೆ.
ಹ್ಮ್ ಹ್ಮ್
ಈ ವರ್ಷನೂ ಬಳಸೋದ್ರಿಂದ ಚೆನ್ನಾಗುತ್ತೆ.
ಅದು
ಅಲ್ಲ, ಗೊಬ್ಬರ
Sir, D A P
ರೈತರಿಗೆಲ್ಲ ಜಾಸ್ತಿ D A P D A P ಅಂತ ತಲೆಗೆ ಹೋಗ್ಕೊಂಬಿಟ್ಟೈತೆ ಸರ್ ಅದನ್ನ.
ಇಲ್ಲ, ಡಿ ಎ ಪಿದು ಪ್ರೊಡಕ್ಷನ್ ಕಡಿಮೆ ಇದೆ, ಅದು ಸಿಗಲ್ಲ.
ಹಾಂ.
ಈಗ ನೂರು ಟನ್ ಬರುತ್ತಲ್ಲ, ಹತ್ತು ಟನ್ ಬರ್ತಾ ಇದೆ. ಹಂಗಾಗಿ ಅದು ಹಿಂದೆ ಯಾರು ಬೀಳ ಬೀಳಬಾರ್ದಂತ ನಾವು ಸಾಕಷ್ಟು ಜಿಲ್ಲಾಡಳಿತದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪ್ರಚಾರ ಮಾಡ್ತಿದ್ದಾರೆ.
ಅಲ್ಲ, ಅಂಗಡಿ ಅಂಗಡಿ ಮುಂಗಟ್ಟುಗಳಲ್ಲಿ
ಸರ್, ಹೊರಗಡೆ ಸಾಕಷ್ಟು
ಹ್ಞೂ
ಕೃತಕ ಅಭಾವ ಸೃಷ್ಟಿಯಾಗುತ್ತಿದೆ ಅನ್ನೋ ಗಂಭೀರವಾದ ಆರೋಪ ಇದೆ.
ಇಲ್ಲ, ಡಿ ಎ ಪಿದು ಮಾತ್ರ ಕೇಳ್ತಾ ಇದ್ದಾರೆ, ಡಿ ಎ ಪಿ ಇಲ್ಲಿ ಬರ್ತಾನೆ ಇಲ್ಲ ಸ್ಟಾಕ್.
ಇಲ್ಲ, ಇದು ರೈತರ ಆರೋಪ, ರೈತರ ಮುಖಂಡರ ಆರೋಪ, ಇದು
ರೈತರು ಈಗ
ಅದು ಡಿ ಎ ಪಿ ಮಾತ್ರನಾ?
ನಮ್ಮ ಆರೋಪ ಅಲ್ಲ. ಹೌದು, ಡಿ ಡಿ ಎ ಪಿ ಬಗ್ಗೆ ಮತ್ತೆ ಇಪ್ಪತ್ತು ಹದಿನಾರು ಹದಿನಾರು ಬಗ್ಗೆ ಹೇಳ್ತಾರೆ.
ಡಿ ಎ ಪಿ ಬಗ್ಗೆ ಮತ್ತೆ ಕಳಪೆ ಬೀಜಗಳು ಸಾಕಷ್ಟು ಹೊರಗಡೆ
ಈಗ ಯೂರಿಯಾ
ಹಾಗಾಗಿ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ನಿಮ್ಮ ಹತ್ರ ಹೇಳ್ತೀವಿ.
ಮಾರಾಟ ಆಗ್ತಿದೆ ಸರ್.
ಏ ನೋಡಪ್ಪ, ಕಳಪೆ ಗಿಳಪೆ ಬೀಜಗಳು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೀವಿ ಆಯ್ತಾ?
ಕಳಪೆ ಬೀಜಗಳು ಸರ್ ಸಾಕಷ್ಟು ಹೊರಗಡೆ ಮಾರಾಟ ಆಗ್ತಿದೆ ಸರ್. ಅದಕ್ಕೆ ಏನು ಕ್ರಮ ತಗೊಳ್ತಿದ್ದೀರಿ?
ಅಧಿಕೃತವಾಗಿ ತಗೊಳ್ಳೋದಕ್ಕೆ ಮಾತ್ರ. ಯಾವುದೇ ಅದು ಕಳಪೆ ಡಾಕ್ಟರ್ ಆಗಿರ್ಬೋದು, ನಕಲಿ ಡಾಕ್ಟರ್ ಆಗಿರ್ಬೋದು, ನಕಲಿ ಬೀಜ ಗೊಬ್ಬರ ಆಗಿರ್ಬೋದು, ನಕಲಿ ಔಷಧಿ ಆಗಿರ್ಬೋದು, ಯಾವುದೇ ರೀತಿ ಯಾವುದೇ ಆಗಿಲ್ಲ, ನಕಲಿ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರೂ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಅವ್ರಿಗೆ ಅವಕಾಶ ಕೊಡೋದಿಲ್ಲ ಆಯ್ತಾ? ಅವಾಗಿಂದ ಅವಾಗಲೇ then and ದೇರಲ್ಲಿ ಅವ್ರನ್ನ ಇಲ್ಲಿ ಖಾಲಿ ಮಾಡಿಸ್ತೀವಿ ಆಯ್ತಾ? ಅದಕ್ಕೆ ನಾವು ಮುಂಚೆನೇ ಸ್ಪಷ್ಟವಾಗಿ ನಿರ್ಧಾರನ ನಿರ್ದೇಶನ ಕೊಟ್ಟಿದ್ದೀವಿ. ಮತ್ತು ಅದಕ್ಕೋಸ್ಕರ ಈಗ ಮುಂಗಾರು ಶುರು ದೇವರಿಂದ ತುಂಬ ಚೆನ್ನಾಗಿ ಮಳೆ ಬೆಳೆ ಮಳೆ ಬಂದಿರೋದ್ರಿಂದ ಯಾವುದೇ ರೀತಿ ಕೊರತೆ ಆಗಬಾರ್ದು, ಕೊಡ್ರಿ ಅಂತೇಳಿ ಎಲ್ಲ ಹೇಳಿ ಈಗ.